ಕಾಂತಮ್ಮನಿಗೆ ಇನ್ನು ಕೆಲವು ದಿನಗಳಲ್ಲಿ ಅವಳು ಸತ್ತೋಗ್ತಾಳೆ ಅಂತ ಗೊತ್ತು. ಇವಾಗ ಅವಳ ಬಗ್ಗೆ ಅವಳು ಯೋಚನೆ ಮಾಡ್ಲಿಲ್ಲ. ತನ್ನ ಇಬ್ರು ಹೆಣ್ಮಕ್ಳಾದ ವೆನ್ನಲ ಹಾಸಿನಿಯ ಬಗ್ಗೆ ಯೋಚನೆ ಮಾಡ್ತಿದ್ಲು. ಕಾಂತಮ್ಮ ಕ್ಯಾನ್ಸರ್ ರೋಗದಿಂದ ದಿನಗಳನ್ನ ಎಣಿಸ್ತಾ ಇದ್ರು. ಆ ವಿಷಯ ಅವಳ ಇಬ್ರು ಮಕ್ಳಿಗೂ ಗೊತ್ತಿಲ್ಲ. ಕಾಂತಮ್ಮ ತನ್ನ ಇಬ್ರು ಹೆಣ್ಮಕ್ಳನ್ನ ನೋಡ್ಕೊಂಡು ಯಾವಾಗ್ಲೂ ಬೇಜಾರ್ ಮಾಡ್ಕೊಳ್ತಾ ಇದ್ಲು. ದೇವ್ರೆ, ನಾನು ಏನಪ್ಪ ಅನ್ಯಾಯ ಮಾಡ್ದೆ? ನನ್ನ ಮಕ್ಳು ಸಂತೋಷವಾಗಿರೋದನ್ನ ನನ್ನಿಂದ ನೋಡಕ್ಕಾಗಲ್ವಾ? ನನ್ ಮೊಮ್ಮಕ್ಕಳನ್ನ ನಾನು ಕಣ್ಣಾರೆ ನೋಡಕ್ಕಾಗಲ್ವಾ? ನಾನು ಏನ್ ಪಾಪ ಮಾಡ್ದೆ ಅಂತ ಈ ರೀತಿ ಒಂದ್ ರೋಗನ ನನಗ್ ಕೊಟ್ಟು ನನ್ ಪ್ರಾಣನ ತೆಗಿಬೇಕು ಅಂತ ಅಂದ್ಕೊಂಡಿದೀಯಾ? ಹಾಗೆ ಬೇಜಾರ್ ಮಾಡ್ಕೊಂಡು ಅಳ್ತಾ ಇದ್ದ ತಾಯಿಯ ಹತ್ತಿರ ಹಾಸಿನಿ ವೆನ್ನೆಲ ಬಂದ್ರು. ಆವಾಗ ಕಾಂತಮ್ಮ ಕಣ್ಣೀರನ್ನ ಒರೆಸ್ಕೊಂಡ್ರು. ಹೆಣ್ಮಕ್ಳು ಇಬ್ರು ಏನೂ ಗೊತ್ತಿಲ್ದೆ, ಅಮ್ಮ ಅಮ್ಮ, ಇನ್ನೊಂದ್ ವಾರದಲ್ಲಿ ಗಣೇಶ ಚತುರ್ಥಿ ಹಬ್ಬ ಬರ್ತಾ ಇದೆ ಅಲ್ವಾ? ನನಗೂ ತಂಗಿಗೂ ಹೊಸ ಬಟ್ಟೆ ಕೊಡಿಸ್ತೀಯ ಅಮ್ಮ? ನನಗಂತೂ ಈ ಸಲ ರೇಷ್ಮೆ ಸೀರೆ ಬೇಕಮ್ಮ. ಸೀರೆ ಕಟ್ಕೊಂಡ್ರೆ ನಾನು ತುಂಬಾ ಅಂದವಾಗಿರ್ತೀನಿ ಅಂತ ಎಲ್ರೂ ಹೇಳ್ತಾರೆ. ಯಾಕೆ, ನಾನ್ ಕೂಡ ಸೀರೆ ಕಟ್ಕೊಂಡ್ರೆ ಚೆನ್ನಾಗಿರ್ತೀನಿ. ಈ ಸಲ ಇಬ್ರಿಗೂ ರೇಷ್ಮೆ ಸೀರೆನೇ ತಗೊಳ್ಳೋಣ. ಏನಮ್ಮ, ಇಬ್ರಿಗೂ ನೀನು ರೇಷ್ಮೆ ಸೀರೆನೇ ಕೊಡಿಸ್ತೀಯ ಅಲ್ವಾ? ಇಲ್ ನೋಡಿಮ್ಮ, ಈ ಸಲ ನನ್ನ ಹತ್ರ ಹಣ ಇಲ್ಲ. ಆದ್ರಿಂದ ನಿಮ್ಮಿಬ್ರಿಗೆ ನನ್ನಿಂದ ರೇಷ್ಮೆ ಸೀರೆ ಕೊಡ್ಸಕ್ಕಾಗಲ್ಲ. ಈ ಒಂದ್ ವರ್ಷ ಬಿಟ್ಬಿಡಿ. ಮುಂದಿನ ವರ್ಷ ನೀವಿಬ್ರು ನೀವು ಅಂದ್ಕೊಂಡ ಹಾಗೇನೆ ಗಣೇಶ ಚತುರ್ಥಿ ಹಬ್ಬನ ಮಾಡ್ಬೋದು. ಅದೇನಮ್ಮ, ನೀವಿಬ್ರು ಹಬ್ಬ ಮಾಡ್ಬೋದು ಅಂತ ಹೇಳ್ತಿದೀಯಾ? ಯಾಕೆ ಮುಂದಿನ ವರ್ಷ ನೀನಿರಲ್ವಾ? ಹಾಗಲ್ಲಮ್ಮ, ನಿಮ್ಗೆ ಮದ್ವೆ ವಯಸ್ಸಾಗ್ತಾ ಇದೆ. ಮುಂದಿನ ವರ್ಷ ನೀವು ಈ ಮನೇಲಿರ್ತೀರೋ ಇಲ್ಲ ನಿಮ್ಮ ಗಂಡನ್ ಮನೇಲಿರ್ತೀರೋ ನನಗೆ ಗೊತ್ತಿಲ್ಲ ಅಲ್ವಾ? ಏನಮ್ಮ ನೀನು, ಈ ವರ್ಷ ಚೆನ್ನಾಗಿ ಗಣೇಶ ಚತುರ್ಥಿ ಹಬ್ಬನ ಆಚರಿಸ್ಬೇಕು ಅಂತ ಅನ್ಕೊಂಡ್ರೆ ನೀನ್ ಹೀಗೆಲ್ಲ ಮಾತಾಡ್ತಿದ್ಯಾ? ಅರ್ಥ ಮಾಡ್ಕೊಳ್ಳಿ ಮಕ್ಳೇ, ನನಗೆ ಹುಷಾರಿಲ್ಲ ಅಲ್ವಾ? ನನ್ನಿಂದ ಹಾಸ್ಪಿಟಲ್ಗೂ ಹೋಗಕ್ಕಾಗ್ತಾ ಇಲ್ಲ, ಔಷಧಿನೂ ತಗೊಂಡ್ಬಂದು ತಿನ್ನಕ್ಕೂ ಆಗ್ತಾ ಇಲ್ಲ. ಇದ್ರಲ್ಲಿ ನಿಮ್ಮಿಬ್ರಿಗೂ ರೇಷ್ಮೆ ಸೀರೆ ಕೊಡಿಸ್ಬೇಕು ಅಂದ್ರೆ ನಾನ್ ಮಾತ್ರ ಏನ್ ಮಾಡೋದು? ಸರಿಮಾ, ತಂಗಿಗೆ ಅರ್ಥವಾಗೋ ಹಾಗೆ ನಾನ್ ಮಾತಾಡ್ಕೊಳ್ತೀನಿ. ನಿನಗೆ ಹುಷಾರಿಲ್ಲ ಅಲ್ವಾ? ನೀನೋಗಿ ವಿಶ್ರಾಂತಿ ತಗೋ, ನಾನ್ ನೋಡ್ಕೊಳ್ತೀನಿ. ಹಾಗೆ ಕಾಂತಮ್ಮನ ಹತ್ತಿರ ಹೇಳಿ ವೆನ್ನೆಲ ಹಾಸನ ಇಬ್ರು ಊರೊಳಗಡೆ ನಡ್ಕೊಂಡು ಹೋದ್ರು. ಸ್ವಲ್ಪ ದೂರ ಹೋದಾಗ ಗಣೇಶನ ವಿಗ್ರಹ ಮಾರುತ್ತಾ ಇರುವ ರಂಗನ ಅವರು ನೋಡಿದ್ರು. ಅವನ ಹತ್ರ ಚಿಕ್ಕ ಚಿಕ್ಕ ಗಣೇಶನ ವಿಗ್ರಹಗಳು ಇತ್ತು. ಆ ಬಣ್ಣ ಬಣ್ಣದ ವಿಗ್ರಹಗಳನ್ನ ನೋಡಿ ಅಕ್ಕ ತಂಗಿ ಇಬ್ರು ಕೂಡ ಸಂತೋಷಪಟ್ರು. ಅರೆ, ಗಣೇಶನ ವಿಗ್ರಹಗಳು ತುಂಬಾ ಚೆನ್ನಾಗಿದೆ ಅಲ್ವಾ? ಹೌದಕ್ಕ, ಚಿಕ್ಕ ಚಿಕ್ಕ ವಿಗ್ರಹಗಳು ನೋಡಕ್ಕೆ ತುಂಬಾನೇ ಚೆನ್ನಾಗಿದೆ. ವಿಗ್ರಹಗಳಿಗೆ ಬಣ್ಣ ಹಚ್ಚುವ ಅಭ್ಯಾಸ ಇವಾಗ್ಲೇ ಇದೆ. ಮನುಷ್ಯರು ಹೇಗೆ ಕೋಪ, ದುರಾಸೆ, ಸ್ವಾರ್ಥ ಅನ್ನುವ ಬಣ್ಣಗಳನ್ನು ಹಚ್ಕೊಂಡು ಬಾಳ್ತಾ ಇದ್ದಾರೋ ದೇವ್ರಿಗೂ ಅದೇ ಬಣ್ಣಗಳನ್ನು ಹಚ್ತಾ ಇದ್ದಾರೆ. ಆದ್ರೆ ನಿಜ ಹೇಳ್ಬೇಕಂದ್ರೆ ದೇವ್ರ ವಿಗ್ರಹಕ್ಕೆ ಬಣ್ಣನೇ ಬೇಡ. ಮಣ್ಣಿನಿಂದ ಮಾಡಿಟ್ಟ ಗಣೇಶನ ವಿಗ್ರಹವನ್ನ ಇಟ್ಟು ಪೂಜೆ ಮಾಡಿದ್ರೆ ಅದೇ ದೊಡ್ಡ ಸಂತೋಷ. ಅರೆ, ನಿಜವಾಗ್ಲೂ ನೀನ್ ಹೇಳಿದ್ದು ತುಂಬಾ ಒಳ್ಳೆ ವಿಷಯನೇ ವೆನ್ನೆಲ.
ಅದೆಲ್ಲ ಇರ್ಲಿ, ಏನ್ ನೀನು ಗಣೇಶನ ವಿಗ್ರಹ ಮಾಡ್ತಾ ಇದೀಯಾ? ಹೌದು, ಒಂದೊಂದ್ ವರ್ಷನೂ ನಮ್ಮ ಅಪ್ಪನೇ ಅಲ್ವಾ ಗಣೇಶನ ವಿಗ್ರಹ ಮಾಡಿ ವ್ಯಾಪಾರ ಮಾಡೋದು. ಹೋದ್ ವರ್ಷ ಅವ್ರಿದ್ರು, ಈ ವರ್ಷ ಅವ್ರಿಲ್ವಲ್ಲ, ಅದಕ್ಕೆ ನಾನೇ ಮಾಡ್ತಾ ಇದ್ದೀನಿ. ಅಲ್ಲ ರಂಗ, ಇದನ್ನ ಮಾರಿದ್ರೆ ನಿನಗೆ ಲಾಭ ಬರುತ್ತಾ ನಷ್ಟ ಬರುತ್ತಾ? ಲಾಭನೇ ಇರುತ್ತೆ. ಒಬ್ಬೊಬ್ರಿಗೂ ಒಂದೊಂದ್ ರೇಟ್ it ಮಾಡ್ತೀನಿ. ಶ್ರೀಮಂತರಿಗೆ ಒಂದ್ ರೇಟು, ಬಡವರಿಗೆ ಒಂದ್ ರೇಟು. ಯಾರಿಗ್ ಮಾರಿದ್ರು ನನಗೆ ಸ್ವಲ್ಪ ಲಾಭ ಇಟ್ಟೇ ಮಾರ್ತೀನಿ. ವ್ಯಾಪಾರ ಅಂದ್ರೆ ಅಷ್ಟೇ ಅಲ್ವಾ? ಆಹಾ, ಪರವಾಗಿಲ್ವೇ, ವ್ಯಾಪಾರ ಹೇಗೆ ಮಾಡೋದು ಅಂತ ಚೆನ್ನಾಗಿ ಕಲ್ತ್ಕೊಂಡಿದೀಯಾ. ಹೋದ ಕಾಲದಲ್ಲಿ ನಿನಗೇನೂ ಬರಲ್ಲ, ಇವನು ಯಾವ್ದಕ್ಕೂ ಕೆಲ್ಸಕ್ ಬರಲ್ಲ ಅಂತ ಎಲ್ರೂ ಹೇಳ್ತಾ ಇದ್ರು. ಸರಿ, ನಮಗೂ ಒಂದು ವಿಗ್ರಹನ ಕೊಡು, ಹಣ ಆಮೇಲೆ ಕೊಡ್ತೀವಿ. ಏನೋ ಸಾಲಕ್ಕೆ ಕೊಡ್ಬೇಕಾ? ಅದಾಗಲ್ಲ, ಇದನ್ನ ಮಾರದ್ಮೇಲೆ ಮನೆಯಲ್ಲಿ ಬೇರೆ ನಾನು ಲೆಕ್ಕ ಕೊಡ್ಬೇಕಲ್ವಾ? ತಂಗಿ, ಯಾಕೆ ಆ ರಂಗನಿಗೆ ಅಷ್ಟ್ ಕಷ್ಟ ಕೊಡ್ತಾ ಇದೀಯ ನೀನು? ಅಮ್ಮ ಈ ವರ್ಷ ಗಣೇಶ ಚತುರ್ಥಿ ಹಬ್ಬ ಮಾಡೋದ್ ಬೇಡ ಅಂತ ಹೇಳಿದ್ರು ತಾನೆ, ಮತ್ತ್ಯಾಕೆ ವಿಗ್ರಹ? ಬಾ ಹೋಗೋಣ. ಹಾಗೆ ಹಾಸಿನಿ ವೆನ್ನೆಲ ಇಬ್ರು ಕೂಡ ಅಲ್ಲಿಂದ ಹೋದ್ರು. ದಾರಿ ಮಧ್ಯದಲ್ಲಿ ತಂಗಿ ಕೇಳಿದ ಗಣೇಶ ವಿಗ್ರಹವನ್ನ ಕೊಡಿಸ್ಲಿಲ್ಲ ಅಂತ ಅಕ್ಕನಿಗೆ ಬೇಜಾರಾಗ್ತಿತ್ತು. ತಂಗಿ, ನಿನಗೆ ನಿಜವಾಗ್ಲೂ ಆ ಗಣೇಶ ವಿಗ್ರಹ ಬೇಕಾ? ಬೇಡ ಅಕ್ಕ, ಆದ್ರೆ ನನಗೆ ಈ ವರ್ಷನೂ ಹಬ್ಬ ಆಚರಿಸ್ಬೇಕು ಅನ್ನುವ ಆಸೆ ಮಾತ್ರ ಹಾಗೇನೇ ಇದೆ. ಆದ್ರೆ ಹಬ್ಬ ಆಚರಿಸಕ್ಕೆ ಹಣ ಇರ್ಲೇಬೇಕಾಕ? ನಮ್ಮಂತ ಬಡವರಿಂದ ಬೇರೆ ತರ ಆಚರಣೆ ಮಾಡಕ್ಕಾಗಲ್ವಾ? ಇಲ್ ನೋಡಮ್ಮ, ಹಬ್ಬ ಅನ್ನೋದು ಹಣ ಖರ್ಚು ಮಾಡಿ ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾವುದೇ ಆಡಂಬರನೂ ಇಲ್ಲದೆ ಮನಸಾರೆ ದೇವ್ರಿಗೆ ಪೂಜೆ ಮಾಡ್ಕೊಂಡು ಹಬ್ಬನ ಆಚರಿಸ್ಬೋದು. ಆದ್ರೆ ಈ ಶ್ರೀಮಂತರಿದ್ದಾರೆ ಅಲ್ವಾ, ಅವ್ರ ಹತ್ರ ಹಣ ಇರೋದ್ರಿಂದ ಎಲ್ಲಾನು ತಗೊಂಡು ಹಬ್ಬನ ಆಚರಿಸ್ತಾರೆ. ಮನುಷ್ಯರಿಗೆ ಬಡವರು ಶ್ರೀಮಂತರು ಅನ್ನುವ ಭೇದ ಭಾವ ಇರ್ಬೋದು, ದೇವ್ರಿಗೆ ಇರಲ್ಲ. ಆದ್ರಿಂದ ನಾವು ಮನಸಾರೆ ದೇವ್ರಿಗೆ ಪೂಜೆ ಮಾಡಿದ್ರೇನೆ ಸಾಕು. ಹಾಗಾದ್ರೆ ನಾವು ಹಣ ಖರ್ಚು ಮಾಡದೆ ಹಬ್ಬ ಆಚರಿಸ್ಬೋದಲ್ವಾ ಅಕ್ಕ? ಅಮ್ಮನಿಗೆ ಗೊತ್ತಿಲ್ಲದೆ ಎಲ್ಲ ಏರ್ಪಾಡುಗಳನ್ನ ಮಾಡೋಣ. ಎಲ್ಲ ಮುಗಿದ್ಮೇಲೆ ಕೊನೆಗೆ ಅಮ್ಮನ ಹತ್ರ ಹೇಳಿದ್ರೆ ಅಮ್ಮ ಸಂತೋಷ ಪಡ್ತಾರೆ ಅಲ್ವಾ? ಹಾಗೇನೆ ಮಾಡೋಣ. ಹಾಗೆ ವೆನ್ನೆಲ ಹಾಸಿನಿ ಇಬ್ರು ಮಾತಾಡ್ಕೊಂಡೇ ನಡ್ಕೊಂಡು ಹೋಗ್ತಾ ಇದ್ರು. ಒಂದ್ ವಾರದಲ್ಲಿ ಅವರು ನೋಡ್ತಾ ಇದ್ದ ಗಣೇಶ ಚತುರ್ಥಿ ಹಬ್ಬನೂ ಬಂತು. ವೆನ್ನೆಲ ಹಾಸಿನಿ ಇಬ್ರು ಕೂಡ ಅವರ ಮನೆ ಮುಂದ್ಗಡೆ ಇದ್ದ ಒಂದು ಜಾಗನ ಕ್ಲೀನ್ ಮಾಡಿದ್ರು. ಇಲ್ಲಿ ನಾವು ಗಣೇಶನ ವಿಗ್ರಹ ಇಟ್ಟು ಆಮೇಲೆ ಪೂಜೆ ಮಾಡ್ಬೋದು. ನಮ್ಮತ್ರ ಗಣೇಶನ ವಿಗ್ರಹ ಇಲ್ವಲ್ಲಕ್ಕ, ಆ ರಂಗನೂ ಕೊಡಲ್ಲ ಅಂತ ಹೇಳ್ಬಿಟ್ಟ, ಇವಾಗ ಹೇಗೆ? ಅರೆ, ಅವನ್ ಕೊಡ್ಲಿಲ್ಲ ಅಂದ್ರೆ ಏನು, ನಾವು ಮಣ್ಣಿನಿಂದ ಗಣೇಶ ವಿಗ್ರಹವನ್ನ ಮಾಡ್ಕೊಳ್ಬೋದಲ್ವಾ? ಆ ಕಾಲದಲ್ಲಿ ಅದೇ ರೀತಿ ಗಣೇಶನ ವಿಗ್ರಹನ ಮಾಡ್ತಾ ಇದ್ರು. ಹಾಗೆ ಮಾಡೋದು ದೇವ್ರಿಗೂ ತುಂಬಾನೇ ಇಷ್ಟ. ನಾವು ಕೂಡ ಅದೇ ರೀತಿ ಗಣೇಶನ ವಿಗ್ರಹ ಮಾಡಿ ಪೂಜೆ ಮಾಡೋಣ. ಆ ಸರಿ ಅಕ್ಕ. ಹಾಗೆ ವೆನ್ನೆಲ ಹಾಸಿನಿ ಮಣ್ಣು ತಗೊಂಡ್ಬಂದು ಗಣೇಶನ ವಿಗ್ರಹ ಮಾಡಕ್ಕೆ ಶುರು ಮಾಡಿದ್ರು. ಆಮೇಲೆ ಬಾಳೆ ಎಲೆಗಳನ್ನ ತಗೊಂಡ್ಬಂದು ಅಲ್ಲೊಂದು ಚಪ್ರ ಹಾಕಿದ್ರು. ಹಾಸಿನಿ, ಈ ಚಪ್ರದಲ್ಲಿ ನೀನು ಮಾವಿನ ಎಲೆಯಿಂದ ತೋರಣ ಕಟ್ ಹಾಕೋ, ಹಾಗೇನೆ ಹೋಗಿ ಹುಲ್ಲು ತಗೊಂಡ್ ಬಾ. ಹುಲ್ಲು ಯಾಕಕ್ಕ?
ಚಪ್ರದ ಕೆಳಗಡೆ ಹುಲ್ಲಿಟ್ಟು ಅದ್ರ ಮೇಲೆ ಗಣೇಶನ ವಿಗ್ರಹ ಇಟ್ರೆ ನೋಡೋಕ್ ತುಂಬಾ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಗಣೇಶನಿಗೆ ಹುಲ್ಲಂದ್ರೆ ತುಂಬಾನೇ ಇಷ್ಟ ಅಲ್ವಾ? ತಕ್ಷಣ ಹೋಗಿ ಬಾ. ಸ್ವಲ್ಪ ಸಮಯದ ನಂತರ ಹಾಸಿನಿ ತಗೊಂಡ್ ಬಂದ ಹುಲ್ಲನ್ನ ಕೆಳಗಡೆ ಹಾಕಿ ಅದ್ರ ಮೇಲೆ ಗಣೇಶನ ವಿಗ್ರಹವನ್ನ ತಯಾರು ಮಾಡಕ್ಕೆ ಶುರು ಮಾಡಿದ್ಲು ವೆನ್ನೆಲ. ಮಳೆ ಬರ್ತಾ ಇದ್ರು ಕೂಡ ಅಕ್ಕ ತಂಗಿ ಇಬ್ರು ಕೂಡ ತುಂಬಾನೇ ಕಷ್ಟಪಟ್ಟು ಗಣೇಶನ ವಿಗ್ರಹವನ್ನ ಮಾಡ್ತಾ ಇದ್ರು. ಚಪ್ರದ ಕೆಳಗಡೆ ಗಣೇಶನ ವಿಗ್ರಹ ತುಂಬಾನೇ ಅಂದವಾಗಿ ಕಾಣಿಸ್ತಿತ್ತು. ಆಹಾ, ಅದ್ಭುತವಾಗಿದೆ ಅಕ್ಕ. ಊರಿನವರು ನಮ್ಮ ಗಣೇಶನ ವಿಗ್ರಹ ನೋಡಿದ್ರೆ ಆಮೇಲೆ ಇಲ್ಲೇ ಬಂದು ಪೂಜೆ ಮಾಡ್ತಾರೆ. ಬಾಕ, ಅಮ್ಮನ ಕರ್ಕೊಂಡ್ ಬಂದು ತೋರ್ಸೋಣ. ಸರಿ ಬಾ, ಕರ್ಕೊಂಡ್ ಬರೋಣ. ಹಾಗೆ ಅಕ್ಕ ತಂಗಿ ಇಬ್ರು ಕೂಡ ಕಾಂತಮ್ಮನ ಹತ್ತಿರ ಹೋದ್ರು. ಕಾಂತಮ್ಮನ ಪರಿಸ್ಥಿತಿ ತುಂಬಾನು ಮೋಸವಾಗಿತ್ತು. ಅವಳು ಕೊನೆ ಕ್ಷಣಗಳನ್ನ ಎಣಿಸ್ತಾ ಇದ್ಲು. ತನ್ನ ಹತ್ರ ಬಂದಿರುವ ತನ್ನ ಮಕ್ಕಳನ್ನ ನೋಡಿ, ಮಕ್ಳೇ ಬಂದ್ರಾ? ಇಷ್ಟು ದಿನ ನಿಮ್ಮತ್ರ ಒಂದ್ ವಿಷಯನ ನಾನು ಮುಚ್ಚಿಟ್ಟಿದ್ದೆ ಅಮ್ಮ. ನಿಮ್ಮಮ್ಮನಿಗೆ ಆರೋಗ್ಯ ಸರಿ ಇಲ್ಲ, ನನಗೆ ಕ್ಯಾನ್ಸರ್ ಅಂತ ಡಾಕ್ಟರ್ ಹೇಳಿದ್ರು. ಇನ್ನು ಸ್ವಲ್ಪ ದಿನದಲ್ಲಿ ನಿಮ್ಮನ್ನ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ. ಅಮ್ಮ, ಏನಮ್ಮ ಇದು? ಯಾಕಮ್ಮ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ? ಇಷ್ಟು ದಿನ ಈ ವಿಷಯನ ಯಾಕಮ್ಮ ನಮ್ಮಿಂದ ಮುಚ್ಚಿಟ್ಟೆ? ನೀನು ಹೆತ್ತ ಮಕ್ಕಳು ತಾನೇ ನಾವು, ನಮ್ಮ ಹತ್ರ ಹೇಳಿದ್ರೆ ನಾವೇನಾದ್ರೂ ಮಾಡ್ತಿದ್ವಿ ಅಲ್ವಾ? ಇಲ್ಲಮ್ಮ, ದೇವ್ರು ಎಲ್ರಿಗೂ ಒಂದೇ ಥರ ಜೀವನನ ಖಂಡಿತ ಕೊಡಲ್ಲ. ಕೆಲವರಿಗೆ ಸಂತೋಷ ಮಾತ್ರ ಕೊಡ್ತಾನೆ, ಆದ್ರೆ ಕೆಲವರ ಜೀವನದಲ್ಲಿ ಕಣ್ಣೀರನ್ನ ಮಾತ್ರ ಬಿಟ್ಬಿಡ್ತಾನೆ. ನಾನು ಹೋಗ್ತಾ ಇದ್ದೀನಿ ಅನ್ನುವ ಕಷ್ಟ ನನಗಿಲ್ಲ ಮಕ್ಳೇ. ನಿಮ್ಮಿಬ್ರನ್ನ ಹಾಗೇನೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ಅನ್ನುವ ಬೇಜಾರಿದೆ ಅಷ್ಟೇ. ನಾನು ಇಲ್ದೇ ಇದ್ರು ನೀವಿಬ್ರಿ ಮನೆಯಲ್ಲಿ ಸಂತೋಷವಾಗಿರ್ಬೇಕು. ಅಮ್ಮ, ಹಾಗೆ ಹೇಳ್ಬೇಡಮ್ಮ, ನೀನ್ ಇಲ್ದೇ ಇರುವ ಜೀವನ ನಮಗ್ ಬೇಡ. ತಪ್ಪಮ್ಮ, ತಪ್ಪು, ಹಾಗೆ ಹೇಳ್ಬಾರ್ದು. ಈ ಪ್ರಪಂಚದಲ್ಲಿ ಒಬ್ಬೊಬ್ರು ಹುಟ್ಟುವಾಗ್ಲೂ ಅವ್ರು ಹುಟ್ಟಿದಕ್ಕೆ ಏನಾದ್ರೂ ಒಂದು ಕಾರಣ ಇದ್ದೇ ಇರುತ್ತೆ. ಅವ್ರು ಬಂದ ಕೆಲ್ಸ ಮುಗಿದ್ಮೇಲೆ ಅವ್ರು ಹೋಗ್ಬಿಡ್ತಾರೆ. ಅವ್ರು ಹೋದ್ರು ಅಂತ ನಾವು ಬೇಜಾರ್ ಮಾಡ್ಕೊಂಡು ನಮ್ಮನ್ನ ನಾವೇ ಕಳ್ಕೊಳ್ಬಾರ್ದು. ಹಾಗೆ ಮಾಡಿದ್ರೆ ಅದು ಆ ದೇವ್ರಿಗೆ ಇಷ್ಟ ಆಗೋದಿಲ್ಲಮ್ಮ. ಅಮ್ಮ, ಇವಾಗ ಯಾಕಮ್ಮ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ಯಾಕಂದ್ರೆ ನಿಮ್ಮನ್ನ ಬಿಟ್ಟು ಹೋಗೋ ಸಮಯ ಬಂದಿದೆ ಅಂತ ಅನಿಸ್ತಾ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನನ್ನ ಮಕ್ಕಳತ್ರ ನಾನು ಮನಸ್ಸು ಬಿಟ್ಟು ಮಾತಾಡ್ತಾ ಇದ್ದೀನಿ. ಪಾಪ ನನ್ನಿಂದ ನೀವು ಹಬ್ಬನೂ ಆಚರಿಸ್ಲೇ ಇಲ್ಲ. ಇಲ್ಲ ಅಮ್ಮ, ಇಲ್ಲ, ನಾವೂ ಹಬ್ಬ ಆಚರಿಸ್ತಾ ಇದ್ದೀವಿ ಅಮ್ಮ. ನಮ್ಮ ಮನೆ ಮುಂದ್ಗಡೆ ಏನಿದೆ ಅಂತ ನೀನ್ ಬಂದ್ ನೋಡಮ್ಮ. ಹಾಗಂತ ಹೇಳಿ ವೆನ್ನೆಲ ಹಾಸಿನಿ ಇಬ್ರು ಕೂಡ ಕಾಂತಮ್ಮನನ್ನ ಕಷ್ಟಪಟ್ಟು ಮನೆ ಹೊರಗಡೆ ಕರ್ಕೊಂಡ್ ಬಂದ್ರು. ಒಂದ್ ಕಡೆ ಮಳೆ ಬರ್ತಾ ಇದ್ರು ಕೂಡ ಅದ್ರ ಬಗ್ಗೆ ಎಲ್ಲ ಲೆಕ್ಕ ಮಾಡದೆ ಅವರು ಗಣೇಶನ ವಿಗ್ರಹದ ಹತ್ತಿರ ಬಂದ್ರು. ಆ ಗಣೇಶನ ವಿಗ್ರಹ ನೋಡಿ ಕಾಂತಮ್ಮ ಕೈ ಮುಗಿದ್ರು. ಬಂದ್ಯಾ ಗಣೇಶ, ನಿನ್ನನ್ನ ಕಣ್ಣಾರೆ ನೋಡ್ದೆ ಅಲ್ವಾ? ಇನ್ನು ನನಗೆ ಏನೂ ಬೇಡಪ್ಪ. ನನ್ನ ಇಬ್ರು ಹೆಣ್ಮಕ್ಳನ್ನ ಇನ್ನು ನೀನೇ ನೋಡ್ಕೊಳ್ಬೇಕು. ಅವ್ರನ್ನ ಬಿಟ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ. ಹಾಗಂತ ಕಾಂತಮ್ಮ ಅಲ್ಲೇ ಬಿದ್ದು ಸತ್ತೋದ್ರು. ತನ್ನ ತಾಯಿ ಸತ್ತೋಗಿದ್ದನ್ನ ನೋಡಿ ಮಕ್ಳು ಇಬ್ರು ಕೂಡ ಜೋರಾಗಿ ಅಳ್ತಾ ಇದ್ರು. ಕಾಂತಮ್ಮ ಸತ್ತೋಗಿದ್ರಿಂದ ದೇವ್ರ ಮೇಲೆ ಅವರಿಬ್ರಿಗೂ ಕೂಡ ತುಂಬಾನೇ ಕೋಪ ಬಂತು. ಆ ಕೋಪದಲ್ಲಿ ಗಣೇಶನನ್ನ ನೋಡಿ, ಇದು ನಿನಗೆ ನ್ಯಾಯನ ತಂದೆ? ಎಲ್ರಿಗೂ ಯಾವುದೇ ಕಷ್ಟ ಬಂದ್ರೂ ನೀನ್ ಕಾಪಾಡ್ತೀಯಾ ಅಂತ ಎಲ್ರೂ ನಂಬ್ಕೊಂಡಿದ್ರೆ ನಮಗ್ ಮಾತ್ರ ಯಾಕೆ ಈ ರೀತಿ ಕಷ್ಟ ಕೊಡ್ತಾ ಇದೀಯಾ? ನಾವೇನ್ ತಪ್ಪು ಮಾಡಿದ್ವಿ? ನಮ್ಮ ಅಮ್ಮ ಏನ್ ತಪ್ಪು ಮಾಡಿದ್ರು? ನಿನ್ನ ವಿಗ್ರಹನ ಇಟ್ಟು ಪೂಜೆ ಮಾಡಿದೆ ನಾವು ಮಾಡಿದ ತಪ್ಪಾ? ನಾವು ಬಡತನದಲ್ಲಿ ಇದ್ರೂ ನಿನ್ನ ವಿಗ್ರಹ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ಆದ್ರೆ ನಿನಗೆ ಸ್ವಲ್ಪನೂ ದಯೇನೇ ಇಲ್ಲ. ನಮ್ ತಾಯಿನ ನಮ್ಮ ಹತ್ರದಿಂದ ಕಿತ್ಕೊಂಡೆ. ಹಾಗೆ ವೆನ್ನೆಲ ಹಾಸನಿ ಇಬ್ರು ಕೂಡ ತುಂಬಾನೇ ಜೋರಾಗಿ ಅಳುತ್ತಾ ಗಣೇಶನನ್ನ ಬೈತಾ ಇದ್ರು. ಆವಾಗ್ಲೇ ಗಣೇಶನ ವಿಗ್ರಹದಿಂದ ಒಂದು ಬೆಳಕು ಬಂತು. ಆ ಬೆಳಕು ಸತ್ತೋದ ಕಾಂತಮ್ಮನ ಮೇಲೆ ಬಿದ್ದಾಗ ಸಂಪೂರ್ಣವಾದ ಆರೋಗ್ಯದೊಂದಿಗೆ ಕಾಂತಮ್ಮ ಎದ್ದು ನಿಂತ್ಕೊಂಡ್ರು. ತಾಯಿ ಜೀವಂತವಾಗಿ ಬಂದಿದ್ದನ್ನ ನೋಡಿ ಮಕ್ಳಿಬ್ರು ಸಂತೋಷಪಟ್ರು. ತಂದೆ ಗಣೇಶ, ವಿನಾಯಕ, ನಮ್ಮ ಕಷ್ಟನ ಅರ್ಥ ಮಾಡ್ಕೊಂಡು ನಮ್ ತಾಯಿನ ನಮಗೋಸ್ಕರ ನೀನು ವಾಪಸ್ ಕೊಟ್ಯಾ? ಗಣಪತಿ ಬಪ್ಪ ಮೋರಿಯ, ಜೈ ಬೋಲೋ ಗಣೇಶ್ ಮಹಾರಾಜ್ ಕಿ ಜೈ. ಗಣಪತಿ ಬಪ್ಪ ಮೋರಿಯ, ಗಣಪತಿ ಬಪ್ಪ ಮೋರಿಯ, ಜೈ ಜೈ ಗಣೇಶ, ಗಣಪತಿ ಮಹಾರಾಜ್ ಕಿ ಜೈ. ಹಾಗೆ ಸತ್ತೋದ ತಾಯಿಯನ್ನ ಪುನಃ ಕೊಟ್ಟು ಗಣೇಶ ಆ ಇಬ್ರು ಅಕ್ಕ ತಂಗಿಯರಿಗೆ ತುಂಬಾ ಒಳ್ಳೇದೇ ಮಾಡಿದ್ದ. ಆದ್ರಿಂದ ಅಕ್ಕ ತಂಗಿ ಇಬ್ರು ಕೂಡ ಸಂತೋಷವಾಗಿ ಗಣೇಶನಿಗೆ ಪೂಜೆ ಮಾಡಿದ್ರು.
ರಂಗಾರಾವ್ ಎದ್ದೇಳುವ ಸಮಯದಲ್ಲಿ ವೆಣ್ಣಿಲ ಮನೆ ಮುಂದೆ ಗುಡಿಸ್ತಾ ಇದ್ಲು. ಬೆಳಿಗ್ಗಿನ ಜಾವದಲ್ಲೇ ಎದ್ದು ವೆಣ್ಣಿಲ ಮನೆ ಕೆಲಸ ಮಾಡುವುದನ್ನು ನೋಡಿ ರಂಗಾರಾವ್ಗೆ ತುಂಬಾ ಸಂತೋಷವಾಯಿತು. ಅಬ್ಬಾ, ನೀನು ಇಷ್ಟು ಬೆಳಿಗ್ಗೆ ಎದ್ದು ಹೊರಗಡೆ ಮನೆ ಕೆಲಸ ಎಲ್ಲ ಮಾಡ್ತಾ ಇರುವುದನ್ನು ನೋಡಿದ್ರೆ ನನಗೆ ತುಂಬಾನೇ ಸಂತೋಷ ಆಗ್ತಿದೆಯಮ್ಮ. ನಿಮ್ಮಮ್ಮ ಕೂಡ ಹೀಗೇನೆ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸವನ್ನು ಪಟಪಟ ಅಂತ ಮಾಡಿ ಮುಗಿಸ್ತಾ ಇದ್ಲು. ಅಪ್ಪ, ನಿಮ್ಗೇನಾದ್ರೂ ಕಾಫಿ ಬೇಕಾ? ನಾನೋಗಿ ಕಾಫಿ ಮಾಡ್ಕೊಂಬಂದ್ ಕೊಡ್ಲಾ? ಇಲ್ಲಮ್ಮ, ನನಗೆ ಏನು ಬೇಡ. ಹೌದು, ನಿನ್ ತಂಗಿಯಲ್ಲಿ ಇನ್ನೂ ನಿದ್ರೆ ಮಾಡ್ತಾ ಇದ್ದಾಳಾ? ತಾಯಿ ಇಲ್ಲದ ಮಕ್ಕಳಂತ ನಿನ್ ತಂಗಿನ ಹುಡುಗ ಇಲ್ಲ ಅಂತ ಕೂಡ ಹೇಳಿ ತುಂಬಾ ಪ್ರೀತಿಯಿಂದ ಮುದ್ದಾಗಿ ಸಾಕ್ಬಿಟ್ಟೆ. ಆದ್ರೆ ಇವಾಗ ಅವಳು ಅದೇ ರೀತಿ ಬೆಳೆದ್ಬಿಟ್ಟಿದ್ದಾಳೆ. ಇವಾಗ ನನ್ನ ತಲೆ ಮೇಲೇನೆ ಕೂತ್ಕೊಳ್ತಿದ್ದಾಳೆ, ಬೇಗ ಎದ್ದೇಳದೇ ಇಲ್ಲ. ಪರವಾಗಿಲ್ಲಪ್ಪ, ಕೆಲಸ ಮಾಡ್ತಿದ್ದಾಳಲ್ವಾ, ಹಾಗೇನೇ ಇರ್ತದೆ. ಇಬ್ರು ಸರಿಯಾಗಿದ್ದೀರಾ, ಅವಳಿಗೆ ಸಪೋರ್ಟ್ ಮಾಡ್ಕೊಂಡೇ ಬರ್ತಾ ಇದ್ದೀಯಾ. ಹೌದು, ಇಷ್ಟಕ್ಕೂ ನಿನ್ ತಂಗಿ ಇವಾಗ ಏನಮ್ಮ ಮಾಡ್ತಾ ಇದ್ದಾಳೆ? ಅಪ್ಪ, ಅವಳು ಇಷ್ಟು ಬೇಗ ನಿದ್ರೆಯಿಂದ ಎದ್ದೇಳೋದಿಲ್ಲ. ಅವಳು ಎದ್ದೇಳಲಿಕ್ಕೆ ಇನ್ನೂ ತುಂಬಾ ಸಮಯ ಇದೆ. ಅದೇನಮ್ಮ, ಈ ಹುಡುಗಿ ಯಾಕೆ ಹೀಗೆ ಮಾಡ್ತಾ ಇದ್ದಾಳೆ? ಅವಳು ಬೆಳಿಗ್ಗೆ ಎದ್ದು ಕೆಲ್ಸಕ್ಕೆ ಬೇರೆ ಹೋಗ್ಬೇಕು. ಹೀಗಿದ್ರೆ, ನಿದ್ರೆ ಮಾಡ್ಕೊಂಡೇ ಇದ್ರೆ ಹೇಗೆ ಅವಳು ಎದ್ದು ಕೆಲ್ಸಕ್ಕೆ ಹೋಗ್ತಾಳೆ? ಇರು, ನಾನು ಮೊದಲು ಹೋಗಿ ಅವಳನ್ನ ಎಬ್ಬಿಸಿ ಬರ್ತೀನಿ. ಹೀಗೆ ರಂಗಾರಾವ್ ಹಾಸಿನಿಯನ್ನು ಎಬ್ಬಿಸಲು ಹೊರಟಾಗ, ಅಪ್ಪ ಬೇಡಪ್ಪ, ನಾನೇ ಹೋಗಿ ಎಬ್ಸ್ತೀನಿ, ನೀವು ಕೆಲ್ಸಕ್ಕೆ ಹೊರಡಿ. ಹೀಗೆ ವೆಣ್ಣಿಲ ಹೇಳಿದ್ರಿಂದ ರಂಗಾರಾವ್ ಅಲ್ಲಿಂದ ಹೊರಟು ಹೊಲದತ್ರ ಹೋದ್ರು. ಆಗ ವೆಣ್ಣಿಲ ತನ್ನ ತಂಗಿಯನ್ನು ಎಬ್ಬಿಸಲು ತಂದೆ ಹೇಳಿದ್ರು ಅಂತ ಮನೆಯೊಳಗೆ ಬಂದ್ಲು. ಹಾಸಿನಿ, ಎದ್ದೇಳೆ, ತಂದೆ ನಿನ್ನ ಕರಿತಾ ಇದ್ದಾರೆ.
ಆ ಏನಂತೆ? ಅಪ್ಪನೇ ನಿನ್ನ ಎಬ್ಬಿಸ್ಲಿಕ್ಕೆ ಬರ್ತೀನಿ ಅಂತ ಒಳಗೆ ಬರ್ತಾ ಇದ್ರು. ನಾನೇ ಅವರನ್ನು ನಿಲ್ಲಿಸಿ, ಬೇಡಪ್ಪ ನೀವು ಹೊರಡಿ, ನಾನೇ ಎಬ್ಬಿಸ್ತೀನಿ ಅಂತ ಹೇಳ್ದೆ. ಎದ್ದೇಳೆ, ಇಲ್ಲದಿದ್ರೆ ತಂದೆ ಒಳಗ್ ಬರ್ತಾರೆ ಹಾಗೆ ಅಂತ ಹೇಳಿದಾಗ ಎದ್ದು ಕೂತ್ಲು. ಏನಕ್ಕ, ಅಪ್ಪ ಬರ್ತಾ ಇದ್ದಾರಾ? ಅಪ್ಪ ಹೊಲಕ್ಕೆ ಹೋದ್ರು ಕಣೆ, ನಿನ್ಗೆ ಆಫೀಸಿಗೆ ಟೈಮ್ ಆಗ್ತಿದೆಯಲ್ಲ, ಬೇಗ ಎದ್ದು ರೆಡಿಯಾಗು, ಎದ್ದೇಳು. ವೆಣ್ಣಿಲಾ ಹಾಗೆ ಹೇಳಿದಾಗ ಹಾಸಿನಿ ನಿಧಾನವಾಗಿ ಎದ್ದು ಫ್ರೆಶ್ ಅಪ್ ಆಗಿ ವೆಣ್ಣಿಲಾ ಕೊಟ್ಟಂತಹ ಟಿಫಿನ್ ಅನ್ನು ತಿನ್ನುತ್ತಾ, ಹಬ್ಬಬ್ಬಾ ಏನ್ ಟೇಸ್ಟು ಏನ್ ಟೇಸ್ಟು, ಯಾವ ನಿನ್ನ ಮದುವೆ ಮಾಡ್ಕೋತಾನೆ ಅಂತ ಗೊತ್ತಿಲ್ಲಕ್ಕ. ನಾನ್ ಮಾತ್ರ ಹುಡುಗನಾಗಿದ್ರೆ ನಾನೇ ನಿನ್ಗೆ ವರದಕ್ಷಿಣೆ ಕೊಟ್ಟು ನಿನ್ನ ಮದ್ವೆ ಮಾಡ್ಕೊಂಡು ನನ್ ಮನೆ ಕರ್ಕೊಂಡೋಗ್ತಾ ಇದ್ದೆ. ನೀನ್ ಮಾಡ್ಕೊಟ್ಟ ಅಡಿಗೆನ ತಿಂತಾ ಇದ್ರೆಯೇ ಹೊಟ್ಟೆ ತುಂಬಾ ಊಟ ಮಾಡಿ ಆರಾಮವಾಗಿ ನಿದ್ರೆ ಮಾಡ್ಬೇಕು ಅನ್ಸುತ್ತೆ. ಹಬ್ಬಬ್ಬ, ಆವಾಗ ಕೂಡ ಅವಳಿಗೆ ಉದಾಸೀನನೇ. ಹೌದು, ಯಾವಾಗ ನೋಡಿದ್ರು ನಿದ್ರೆ ಬಗ್ಗೆನೇ ಮಾತಾಡ್ತಾ ಇದ್ದೀಯಲ್ವಾ? ಆಫೀಸಿಗೆ ಹೋಗಿ ಹೇಗೇನೆ ಕೆಲಸ ಮಾಡ್ತೀಯಾ? ಆಫೀಸಲ್ಲಿ ಯಾರು ನಿನ್ನ ಏನು ಹೇಳಲ್ವಾ? ಅಯ್ಯೋ, ಆಫೀಸ್ ಅಂತ ಹೇಳುವಾಗ ಯೋಚನೆ ಆಗ್ತಾ ಇದೆ, ಟೈಮ್ ಬೇರೆ ಆಗ್ಬಿಡ್ತು. ಸರಿ, ನಾನಿನ್ನು ಹೊರಡ್ತೀನಿ ಹಾಗೆ ಅಂತ ತಿನ್ನದ್ನ ಹಾಗೆ ಬಿಟ್ಬಿಟ್ಟು ಹೊರಟು ಹೋದ್ಲು. ಹಾಸಿನಿ ಹೋದ ನಂತರ ಪಾತ್ರೆ ಎಲ್ಲ ತೊಳೆದು ಮನೆನೆಲ್ಲ ಗುಡಿಸಿ ಒರೆಸಿ ವೆಣ್ಣಿಲಾ ತುಂಬಾ ಆಯಾಸವಾಗಿ ಒಂದು ಕಡೆ ಕೂತ್ಕೊಂಡು ಟಿಫಿನ್ ಮಾಡೋಣ ಅಂತ ನೋಡ್ತಾ ಇದ್ಲು. ಅಷ್ಟರಲ್ಲಿ ರಂಗಾರಾವ್ ಬಂದ್ರು. ನೋಡಮ್ಮ ವೆಣ್ಣಿಲಾ, ಮನೆ ಕೆಲ್ಸ, ಅಡುಗೆ ಕೆಲ್ಸ, ಎಲ್ಲ ಕೆಲ್ಸ ನೀನೊಬ್ಳೇ ಮಾಡ್ತಾ ಇದ್ರೆ ನಿನಗೆ ಎಷ್ಟೊಂದು ಕಷ್ಟ ಆಗುತ್ತೆ. ಟೈಮ್ ನೋಡು, ಇಷ್ಟೊತ್ತಿಗೆ ನೀನು ಟಿಫಿನ್ ತಿಂತಾ ಇದ್ದೀಯಾ. ಹೀಗೆ ನೀ ತಿಂದ್ರೆ ನಿನ್ನ ಆರೋಗ್ಯಕ್ಕೆ ಏನೇನೋ ತೊಂದರೆ ಬರುತ್ತೆ. ಇಲ್ಲಿ ನೋಡಮ್ಮ, ಎಲ್ಲ ಕೆಲ್ಸ ನೀನೊಬ್ಳೇ ಮಾಡ್ಬೇಡ. ನಿನಗೋಸ್ಕರ ಅಂತ ಹೇಳ್ತಾ ಇಲ್ಲ, ನಿನ್ ತಂಗಿಗೋಸ್ಕರನೂ ನೀನು ಆಲೋಚನೆ ಮಾಡ್ಬೇಕು. ನಿನ್ ತಂಗಿ ಜೊತೆ ಏನೂ ಕೆಲಸ ಮಾಡಿಸ್ದೆ ಹೀಗೆ ಕೂರ್ಸಿದ್ರೆ ನಾಳೆ ಅವಳ ಅತ್ತೆ ಮನೆಗೆ ಹೋದ್ಮೇಲೆ ಅವಳ ಅತ್ತೆ ಕೇಳ್ತಾರೆ, ಏನೇ ನಿನ್ ಮನೇಲಿ ಏನೂ ಅಡಿಗೆ ಮಾಡ್ಲಿಕ್ಕೆ ಹೇಳ್ಕೊಟ್ಟಿಲ್ವಾ ಅಂತ. ಆವಾಗ ನಿನ್ ತಂಗಿಗೆ ಕೂಡ ತೊಂದರೆ ಆಗುತ್ತೆ ನೋಡ್ಕೋ. ಅಪ್ಪ, ಅವಳು ಕೂಡ ಸಣ್ಣ ಪುಟ್ಟ ಕೆಲ್ಸ ಮಾಡ್ತಾಳಪ್ಪ. ಅವಳು ನನ್ಕಿಂತ ಬುದ್ಧಿವಂತೆ, ಎಲ್ಲ ಹೋದ್ರೂ ಕೂಡ ಅವಳು ಬದುಕೋತಾಳೆ. ಅವಳಿಗೆ ಏನ್ ಹೇಳ್ಬೇಡಿಯಪ್ಪ, ಎಲ್ಲ ಕೆಲ್ಸನ ಅವಳು ಮಾಡ್ತಾಳೆ. ಹೀಗೆ ವೆಣ್ಣಿಲ ಹಾಸಿನಿನ ಹೊಗಳ್ತಾ ಇದ್ರೆ ಹಾಸಿನಿ ಆಫೀಸಲ್ಲಿ ಕೂತ್ಕೊಂಡು ನಿದ್ರೆ ಮಂಕಲ್ಲಿ ತೂಗುಡ್ಸ್ತಾ ಇದ್ಲು. ಆಗ ಅವಳನ್ನು ನೋಡಿದ ಮ್ಯಾನೇಜರ್ ರವಿ ಅವಳ ಬಳಿ ಬಂದು, ಏನಮ್ಮ ಹಾಸಿನಿ, ಯಾವಾಗ ನೋಡಿದ್ರು ನಿದ್ರೆ ಮಾಡ್ಕೊಂಡೇ ಕೂತಿರ್ತೀಯಲ್ಲ, ಒಂದಿನ ಆದ್ರೂ ಆಫೀಸಲ್ಲಿ ಸರಿಯಾದ ಕೆಲಸವನ್ನು ಮಾಡ್ತಾ ಇರ್ತೀಯಾ? ಯಾವಾಗ ನೋಡಿದ್ರು ಏನಾದ್ರೂ ಒಂದು ತಿಂದ್ಕೊಂಡು ನಿದ್ರೆ ಮಾಡ್ಕೊಂಡು ಏನಾದ್ರೂ ಒಂದು ಮಾಡ್ತಾನೆ ಇರ್ತೀಯ. ನೀನು ಆಫೀಸಿಗೆ ಬರೋದು ನಿದ್ರೆ ಮಾಡ್ಲಿಕ್ಕ ಅಥವಾ ಕೆಲಸ ಮಾಡ್ಲಿಕ್ಕ? ಹೀಗೆಲ್ಲ ಉದಾಸೀನವಾಗಿ ಆಫೀಸಲ್ಲಿ ಕೂತ್ಕೋಬಾರ್ದು. ಇಲ್ಲಿ ಆಕ್ಟಿವ್ ಆಗಿ ಯಾವಾಗ್ಲೂ ಕೆಲಸ ಮಾಡ್ಕೊಂಡಿರ್ಬೇಕು. ಹಲೋ ಸರ್, ಸ್ವಲ್ಪ ನಿಲ್ಸಿ, ನಾನೇನು ನಿದ್ರೆ ಮಾಡ್ಲಿಲ್ಲ. ಇದು ಒಂದು ರೀತಿಯ ಧ್ಯಾನ. ಆಫೀಸಲ್ಲೇ ವರ್ಕ್ ಟೆನ್ಷನ್ ಅಧಿಕ ಆದಾಗ ಈ ರೀತಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿದ್ರೆ ನಮ್ಮ ಮೈಂಡಿಗೆ ರಿಲ್ಯಾಕ್ಸ್ ಆಗುತ್ತೆ. ಬೇಕಾದ್ರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಚೀಚಿ, ನನ್ನ ಕೂಡ ತೂಗುಡ್ಸ್ಕೊಂಡು ನಿದ್ರೆ ಮಾಡು ಅಂತ ಹೇಳ್ತಾ ಇದ್ದೀಯಾ? ಇಲ್ಲಿ ನೋಡಮ್ಮ, ನಾನಿನ್ನ ತುಂಬಾ ಸಲ ನೋಡಿದೀನಿ. ಆಫೀಸಲ್ಲಿ ಕೂತ್ಕೊಂಡು ನಿದ್ರೆ ಮಾಡದೆ ಕೆಲ್ಸಕ್ಕೆ ಬಂದಿದೀಯಾ, ಸಂಬಳ ತಗೊಳ್ತಾ ಇದ್ದೀಯಾ, ಸರಿಯಾಗಿ ಕೆಲಸ ಮಾಡು.
ಹಾಗೆ ಹೇಳಿ ರವಿ ಅಲ್ಲಿಂದ ಹೊರಟು ಹೋದ್ರು. ರವಿ ಅಲ್ಲಿಂದ ಹೊರಟು ಹೋದ ನಂತರ ಹಾಸಿನಿ ಬೇಜಾರ್ ಮಾಡ್ಕೊಂಡು ಮತ್ತೆ ಕಣ್ಮುಚ್ಕೊಂಡು ನಿದ್ರೆಯಲ್ಲಿ ತೂಗುಡಿಸ್ತಾ ಇದ್ಲು. ಪ್ರತಿದಿನ ಆಫೀಸ್ ಮುಗ್ದ್ಮೇಲೆ ನಿಧಾನವಾಗಿ ಮನೆಗ್ ಬರ್ತಾ ಇದ್ಲು ಹಾಸಿನಿ. ಆಗ ರಂಗಾರಾವ್ ಹಾಸಿನಿಯನ್ನು ನೋಡಿ, ಬಾಮ್ಮ ಬಾ, ಬೆಳಿಗ್ಗೆ ಎಲ್ಲ ಅಡಿಗೆ ಆದ್ಮೇಲೆ ಆಫೀಸಿಗೆ ಎದ್ದು ಹೋಗೋದು, ಆಮೇಲೆ ಸಂಜೆ ಮನೆಗ್ ಬರುವಾಗ ಎಲ್ಲ ಅಡಿಗೆ ಆದ್ಮೇಲೆ ತಿನ್ಲಿಕ್ಕೆ ಅಂತಾನೆ ಮನೆಗ್ ಬರೋದು. ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದು ಅಕ್ಕನಿಗೆ ಸಹಾಯ ಮಾಡೋಣ ಅಥವಾ ಸಂಜೆ ಸಹಾಯ ಮಾಡೋಣ ಅಂತ ಏನೂ ಆಲೋಚನೆ ಇಲ್ಲ. ರಂಗಾರಾವ್ ಹಾಗೆ ಹೇಳ್ತಾ ಇದ್ದಂಗೆ ಇನ್ನಷ್ಟು ನಿಧಾನವಾಗಿ ನಡ್ಕೊಂಡ್ ಬರ್ತಾ ಇದ್ಲು ಹಾಸಿನಿ. ಅಯ್ಯೋ ಅಯ್ಯೋ, ಇನ್ನೂ ಫಾಸ್ಟಾಗಿ ನಡ್ಕೊಂಬಮ್ಮ, ಹೀಗೇನೆ ನಡ್ಕೊಂಬಂದ್ರೆ ಒಂದ್ ವಾರ ಆದ್ರೂ ನೀನು ಮನೆಯೊಳಗೆ ಬರದೇ ಇಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹೀಗೆ ರಂಗಾರಾವ್ ಹಾಸಿನಿನ ಬೈತಾ ಇದ್ರು. ಹಾಸಿನಿ ಕಿವಿಗೆ ಹಾಕಿಕೊಳ್ಳದೆ, ಏನಪ್ಪ ಏನೋ ಹೇಳ್ತಾ ಇದ್ದೀರಾ, ನನ್ನ ಜಾಸ್ತಿ ಹೊಗಳ್ಬೇಡಿಯಪ್ಪ, ನನಗೆ ತುಂಬಾ ನಾಚಿಕೆ ಆಗುತ್ತೆ. ಹೀಗೆ ಹೊಗಳ್ತಾ ಇದ್ರೆ ನನಗೆ ದೃಷ್ಟಿ ಆಗ್ಬಿಡುತ್ತೆ, ದೃಷ್ಟಿ ತೆಗಿಬೇಕು. ಅಬ್ಬಬ್ಬ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀಯಮ್ಮ, ನಿನ್ನಿಂದ ಈ ಮನೆಗೇನೆ ದೃಷ್ಟಿ ತೆಗಿಬೇಕು, ಹಾಗೆ ಬೆಳೆದು ಬಿಟ್ಟಿದೀಯಾ ನೀನು. ಒಂದಿನ ಆದ್ರೂ ಸ್ವಲ್ಪ ಬೇಗ ಎದ್ದು ಅಕ್ಕನಿಗೆ ಸಹಾಯ ಏನಾದ್ರೂ ಮಾಡ್ತೀಯಾ ಇಲ್ಲ ತಾನೇ, ಹೇಗೆ ಮಾತಾಡ್ತಾ ಇದ್ದೀಯಾ? ಅಪ್ಪ ಸಾಕಪ್ಪ ಸಾಕು, ಜಾಸ್ತಿ ಹೊಗಳ್ಬೇಡಿ, ಮನೆಯೊಳಗೆ ಅಕ್ಕ ನನಗೋಸ್ಕರ ಕಾಯ್ತಾ ಇರ್ತಾಳೆ, ಊಟ ಮಾಡುವ ಮುಂಚೆ ಮಾತಾಡ್ಬೇಕಲ್ವಾ? ಹೀಗೆ ಕಿವಿಯ ಕೇಳದ ಹಾಗೆ ಏನ್ ಮಾತಾಡಿದ್ರು ಪರವಾಗಿಲ್ಲ ಅಂತ ನಿಧಾನವಾಗಿ ಮನೆಯೊಳಗೆ ಹೋದ್ಲು. ಅಷ್ಟರಲ್ಲಿ ಮಳೆ ಬಂತು. ಮಳೆ ಬಂದ ಕಾರಣ ಬೆಚ್ಚಗೆ ಮಲ್ಕೊಳ್ಳೋಣ ಅಂತ ಕಂಬಳಿ ಹೊದ್ಕೊಂಡು ಮಲ್ಕೊಂಡ್ಲು. ವೆಣ್ಣಿಲ ಹೋಗಿ ಹಾಸಿನಿನ ಎಬ್ಸಿದ್ಲು. ಏನೇ ಆಫೀಸಿಂದ ಬಂದ ತಕ್ಷಣ ಹೀಗೇನಾ ಕುಂಭಕರ್ಣನ ಹಾಗೆ ನಿದ್ರೆ ಮಾಡೋದು? ಮೊದ್ಲು ಬಂದು ಊಟ ಮಾಡಿ ಮಲ್ಕೊಳ್ಳೆ. ಅಯ್ಯೋ ಅಕ್ಕ, ನನಗೆ ಎದ್ದೇಳಕ್ಕೆ ಆಗ್ತಿಲ್ಲ ಕಣೆ, ನೀನ್ ಮಾಡಿದ ಅಡಿಗೆನ ಒಂದ್ ನಾಲ್ಕು ತುತ್ತು ತಿನ್ಸೆ, ನನಗೆ ಎದ್ದೇಳಲಿಕ್ಕೆನೆ ತುಂಬಾ ಕಷ್ಟ ಆಗ್ತಿದೆ. ಏನೇ ನೀನು ಸಣ್ಣ ಮಗುವಿನ ರೀತಿ ಮಾಡ್ತಾ ಇದ್ದೀಯಾ? ತಂದೆ ಮಾತ್ರ ನೋಡಿದ್ರೆ ಅಷ್ಟೇ, ಮತ್ತೆ ಎದ್ದು ಕೂತ್ಕೊಂಡು ಊಟ ಮಾಡೆ, ತಂದೆ ಬೈತಾರೆ. ಹಬ್ಬಾ, ಹೊರಗಡೆ ತಂಪು ತಂಪು ಮಳೆ ಬರ್ತಾ ಇದ್ರೆ ಮನೆಯೊಳಗೆ ಬೆಚ್ಚಗೆ ಕಂಬಳಿ ಹಾಕೊಂಡ್ ಮಲಗೋದ್ರಲ್ಲಿ ಇರುವ ಸುಖ. ಅಕ್ಕ ಪ್ಲೀಸ್ ಕಣೆ, ನನಗೆ ತುಂಬಾ ಚಳಿ ಆಗ್ತಿದೆ, ಸ್ವಲ್ಪ ಊಟ ಹಾಕೊಂಬಂದು ಸ್ವಲ್ಪ ನಂಗೆ ತಿನ್ಸೆ. ಹೀಗೆ ಹಾಸಿನಿ ಹೇಳಿದಾಗ ವೆಣ್ಣಿಲ ಅಡುಗೆ ಮನೆಗೆ ಹೋಗಿ ಅವಳು ಮಾಡಿದ ಅಡುಗೆಯನ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕಿಕೊಂಡು ತನ್ನ ತಂಗಿಗೆ ತಿನ್ಸಿದ್ಲು. ಮರುದಿನ ಬೆಳಿಗ್ಗೆನೆ ವೆಣ್ಣಿಲ ಬೇಗ ಎದ್ದು ಎಲ್ಲ ಅಡುಗೆಯನ್ನು ಮಾಡ್ತಾ ಇದ್ಲು. ಆದ್ರೂ ಕೂಡ ಹಾಸಿನಿ ಎದ್ದೇಳದೆ ಮಲಗಿ ನಿದ್ರೆಯನ್ನು ಮಾಡ್ತಾ ಇದ್ಲು. ಹೀಗೆ ಪ್ರತಿದಿನ ಎಲ್ಲ ಕೆಲಸವನ್ನು ವೆಣ್ಣಿಲ ಒಬ್ಬಳೇ ಮಾಡ್ತಾ ಇದ್ಲು. ಇದ್ರಿಂದ ಪದೇ ಪದೇ ವೆಣ್ಣಿಲನಿಗೆ ಕೂಡ ಒಮ್ಮೊಮ್ಮೆ ಕೋಪ ತಂಗಿ ಮೇಲೆ ಬರ್ತಾ ಇತ್ತು. ಆದ್ರೂ ಕೂಡ ಎಲ್ಲವನ್ನೂ ಸಹಿಸ್ಕೋತಾ ಇದ್ಲು. ಹೀಗಿರುವಾಗ ಒಂದು ದಿನ ತಂಗಿ ಆಫೀಸಿಂದ ಬರ್ಲೇ ಇಲ್ಲ. ಹಾಗೆ ಸ್ವಲ್ಪ ಸಮಯದ ನಂತರ ಹಾಸಿನಿ ಮನೆಗೆ ಬಂದ್ಲು. ಸ್ವಲ್ಪ ಮುಖ ಬಾಡಿ ಹೋಗಿತ್ತು. ಬಾಡಿ ಹೋದ ತಂಗಿಯನ್ನು ನೋಡಿ, ಏನೇ ಏನಾಯ್ತು, ಯಾಕೆ ಹೀಗಿದ್ದೀಯಾ?
ಅಕ್ಕ, ನಾನು ಲೇಸಿಯಾಗಿ ಇರೋದ್ರಿಂದ ನನ್ನ ಕೆಲ್ಸದಿಂದ ತೆಗ್ದಾಕ್ಬಿಟ್ರು. ಈ ಉದಾಸೀನನೇ ನನಗೆ ಯಾವ ಕೆಲಸ ಸಿಗದ ಹಾಗೆ ಮಾಡ್ತಾ ಇದೆ. ನನ್ನ ಯಾವ ಕೆಲಸ ಮಾಡಕ್ಕೆ ಬಿಡ್ತಾ ಇಲ್ಲ. ನನಗೆ ತುಂಬಾ ನಿದ್ರೆನೇ ಬರ್ತದೆ. ಸಾಕೆ, ಅಳ್ಬೇಡ ಕಣೆ, ನಾನು ಹೇಳದ್ನ ಮೊದಲು ಕೇಳು. ತಂದೆ ಬೇರೆ ಮನೆಯೊಳಗೆ ಇದ್ದಾರೆ. ಇವಾಗ ಈ ವಿಷಯ ಅಪ್ಪನಿಗೆ ಗೊತ್ತಾದ್ರೆ ಆಮೇಲೆ ತಂದೆ ನಿನ್ನ ಬೈತಾನೇ ಇರ್ತಾರೆ. ಬೆಳಿಗ್ಗೆ ಎದ್ದು ಮಾತಾಡೋಣ, ಇವತ್ತು ಹಾಲಲ್ಲೇ ಮಲ್ಕೊಳ್ಳೋಣ. ನಾನು ಹೇಳದ್ನ ಕೇಳು, ಎಲ್ಲ ಒಳಗೆ ಸಿದ್ಧ ಮಾಡಿಟ್ಟಿದ್ದೀನಿ. ಹೀಗೆ ಹಾಸಿನಿ ವೆಣ್ಣಿಲ ಎಲ್ಲರೂ ಕೂಡ ಮನೆಯ ಅಂಗಳದಲ್ಲೇ ಮಲಗಿ ನಿದ್ರೆ ಮಾಡಿದ್ರು. ರಂಗಾರಾವ್ ಕೂಡ ಪಕ್ಕದಲ್ಲೇ ಬಂದು ಹೊರಗಡೆ ಮಂಚ ಹಾಕಿ ಅಲ್ಲೇ ಮಲ್ಕೊಂಡ್ರು. ಹೀಗೆ ಬೆಳಿಗ್ಗೆ ಆಯಿತು. ವೆಣ್ಣಿಲ ಅವಳ ಕೆಲಸವನ್ನು ನೋಡ್ಕೊಂಡು ಎದ್ದು ಹೋದ್ಲು. ಬಿಸಿಲು ನಿಧಾನವಾಗಿ ಬರ್ತಾ ಇದ್ರೂ ಕೂಡ ಹಾಸಿನಿ ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ತಿದ್ಲು. ಅದನ್ನು ನೋಡಿದ ರಂಗಾರಾವ್ ಕೋಪದಿಂದ ತನ್ನ ಮಗಳು ಇನ್ನೂ ನಿದ್ರೆ ಮಾಡ್ತಾ ಇದ್ದಾಳೆ ಅಂತ ಹಾಸಿನಿನ ಜೋರ್ ಮಾಡಿ ಅವಳ ಹತ್ತಿರ ಬಂದು ಅವಳನ್ನು ಎಬ್ಸಿದ್ರು. ಹಾಸಿನಿ ಎದ್ದು ಕೂತ್ಲು. ಏನಪ್ಪಾ, ಯಾಕೆ ಹೀಗೆ ಬೊಬ್ಬೆ ಆಗ್ತಾ ಇದ್ದೀರಾ? ಕೋಪದಿಂದ ರಂಗಾರಾವ್ ತನ್ನ ಮಗಳ ಹತ್ತಿರ ಬಂದು ಜೋರಾಗಿ ಒಂದು ಏಟು ಹೊಡೆದ್ರು. ಆ ಶಬ್ದ ಕೇಳಿದ ತಕ್ಷಣ ವೆಣ್ಣಿಲ ವೇಗವಾಗಿ ಅಲ್ಲಿ ಬಂದು ಅವರು ತಂದೆ ಒಡೆಯುವುದನ್ನು ತಡೆದ್ಲು. ಅಪ್ಪ, ಇದ್ದಕ್ಕಿದ್ದಂಗೆ ಅವಳನ್ನ ಯಾಕಪ್ಪ ಹೊಡೆದ್ರಿ? ಸಾಕಮ್ಮ, ನಿಲ್ಸು. ಇನ್ನು ನನ್ ಜೊತೆ ಏನು ಮುಚ್ಚಿಡ್ಬೇಕು ಅಂತ ಆಲೋಚನೆ ಮಾಡ್ಬೇಡ. ನಿನ್ನೆ ರಾತ್ರಿ ನೀವಿಬ್ರು ಮಾತಾಡ್ತಿದ್ರಲ್ವಾ, ಆ ವಿಷಯ ಎಲ್ಲ ನಾನ್ ನನ್ನ ಕಿವಿಯಾರೆ ಕೇಳ್ಕೊಂಡೆ. ಈ ರೀತಿ ಸೋಮಾರಿಯಾಗಿರುವ ಹುಡುಗಿನ ಯಾರಮ್ಮ ಕೆಲ್ಸಕ್ಕೆ ಇಟ್ಕೋತಾರೆ? ಇವಳು ಎಷ್ಟು ಸೋಂಬೇರಿ ಗೊತ್ತಾ? ಆಫೀಸಲ್ಲೂ ಕೂಡ ಕೂತ್ಕೊಂಡು ನಿದ್ರೆ ಮಾಡ್ತಿದ್ರೆ ಯಾವನ್ ಇವಳನ್ನ ಕೆಲ್ಸಕ್ಕೆ ಇಟ್ಕೋತಾನೆ? ಇವಳ ಸೋಮಾರಿತನದಿಂದ ಇವಳು ಎಲ್ಲವನ್ನೂ ಕಳ್ಕೊಂಡ್ಲು. ಇವಳ ನನ್ನ ಮಗಳು ಅಂತ ಹೇಳಲಿಕ್ಕೇನೆ ಈ ದಿನ ನಾನು ಇಷ್ಟೊಂದು ನಾಚಿಕೆ ಪಡ್ತಾ ಇದ್ದೀನಿ. ಇಷ್ಟೆಲ್ಲ ಆದ್ರೂ ಕೂಡ ಇವಳಲ್ಲಿ ಏನಾದ್ರೂ ಒಂದು ಬದಲಾವಣೆ ಬಂತಾ? ಇಲ್ಲ. ಆದ್ರೂ ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ತಾ ಇದ್ದಾಳೆ. ಇನ್ಮುಂದೆ ಇವಳಿಗೆ ಏನೂ ಹೇಳೋದಿಲ್ಲ. ಹೋಗು, ಮನೆಯೊಳಗೆ ಹೋಗಿ ಮಲ್ಕೋ. ಒಂದು ಶವ ಮಲಗಿದೆ ಅಂತ ನಾನ್ ನಿನ್ನ ಎಬ್ಸದೇ ಇಲ್ಲ. ಹೋಗು, ಯಾಕಿಲ್ಲೇ ಕೂತಿದ್ಯಾ? ಹೋಗಿ ಮಲಗಿ ನಿದ್ರೆ ಮಾಡು. ಹೀಗೆ ರಂಗಾರಾವ್ ತುಂಬಾ ಕೋಪದಿಂದ ಬೈತಾನೇ ಇದ್ರು. ರಂಗಾರಾವ್ ಬೈತಾ ಇದ್ದಂಗೆ ಹಾಸಿನಿ ಕಣ್ಣೀರನ್ನು ಹಾಕ್ತಾ ಇದ್ಲು. ನೋಡು ಹಾಸಿನಿ, ನನ್ ತಂಗಿ ಕೆಲ್ಸ ಮಾಡ್ತಾ ಇದ್ದಾಳೆ ಅಂತ ನಾನು ಎಷ್ಟೊಂದು ಹೆಮ್ಮೆ ಪಡ್ತಾ ಇದ್ದೆ ಗೊತ್ತಾ ನಿನಗೆ? ನನಗಂತೂ ಕೆಲ್ಸ ಗಿಲ್ಸ ಏನೂ ಇಲ್ಲ, ಆದ್ರೆ ನನ್ನ ತಂಗಿ ಓದಿ ಒಳ್ಳೆ ಕೆಲ್ಸದಲ್ಲಿದ್ದಾಳೆ ಅಂತ ಎಷ್ಟು ಗರ್ವದಿಂದ ಹೇಳ್ತಾ ಇದ್ದೆ ಗೊತ್ತಾ? ಒಂದು ಹುಡುಗಿಗೆ ಕೆಲ್ಸ ಮಾತ್ರ ಅಲ್ಲ, ಮನೆ ಕೆಲ್ಸ, ಎಲ್ಲ ಕೆಲ್ಸನೂ, ಸಂಸ್ಕೃತಿ ಎಲ್ಲನೂ ಗೊತ್ತಿರ್ಬೇಕು. ಈ ಸೋಮಾರಿತನ ಒಂದಲ್ಲ ಒಂದಿನ ನಿನ್ನ ಗುಂಡಿಗೆ ತಳ್ಳಿಯೇ ತಳ್ಳುತ್ತೆ. ಒಂದು ಅಕ್ಕನಾಗಿ ನಾನ್ ನಿನ್ ಜೊತೆ ಈ ವಿಚಾರವನ್ನು ಎಷ್ಟೋ ಸಲ ಹೇಳ್ಬೇಕು ಅಂತ ಇದ್ದೆ, ಆದ್ರೆ ನನ್ನ ಮಾತನ್ನ ಯಾವತ್ತೂ ನೀನೇ ಕಿವಿ ಕೊಟ್ಟು ಕೇಳಿದೀಯಾ? ಇವತ್ತು ಕೇಳಲಿಕ್ಕೆ ಇನ್ ಮುಂದೆ ಆದ್ರೂ ನಿನ್ ಜೀವನವನ್ನು ನೀನೇ ತಿದ್ಕೋಬೇಕು. ವೆಣ್ಣಿಲ ಕೂಡ ಹೀಗೆ ಮಾತಾಡುವಾಗ ಹಾಸಿನಿ ಅವಳು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ತನ್ನ ಅಕ್ಕನನ್ನು ಹೋಗಿ ತಬ್ಬಿಕೊಂಡ್ಲು. ಮರುದಿನ ಬೆಳಿಗ್ಗೆ ವೆಣ್ಣಿಲನ್ ಜೊತೆ ಸೇರಿ ಹಾಸಿನಿ ಕೂಡ ಸೂರ್ಯ ಉದಯಕ್ಕೆ ಮುಂಚೆನೇ ಎದ್ಲು. ಅಕ್ಕನ ಜೊತೆ ಸೇರಿ ಮನೆ ಕೆಲಸವನ್ನು ಕೂಡ ಮಾಡಿದ್ಲು. ತನ್ನ ತಂದೆಗೆ ಟಿಫಿನ್ ಅನ್ನು ಹಾಕಿ ತಗೊಂಡೋಗಿ ಕೊಟ್ಲು. ತನ್ನ ತಂದೆ ಅವಳನ್ನು ನೋಡಿ ಸಂತೋಷಪಟ್ರು. ಇವಾಗ ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ನಿನ್ನಲ್ಲಾದ ಬದಲಾವಣೆಯನ್ನು ನೋಡಿ ನಾನು ಸಂತೋಷ ಪಡ್ತಾ ಇದ್ದೀನಿ.
ನನ್ನ ಲೇಸಿನೆಸ್ ನನಗೆ ಒಳ್ಳೆ ಪಾಠವನ್ನು ಹೇಳ್ಕೊಟ್ಟಿದೆಯಪ್ಪ. ಇನ್ಮುಂದೆ ಈ ರೀತಿ ಮಾಡಲ್ಲ, ಮನೆಯಲ್ಲೇ ಇದ್ದು ಎಲ್ಲ ಕೆಲಸವನ್ನು ಕಲ್ತ್ಕೋತೀನಿ. ಇಲ್ಲಿ ನೋಡಮ್ಮ, ಹೀಗೆಲ್ಲ ಆಲೋಚನೆ ಮಾಡ್ಲಿಕ್ಕೆ ಹೋಗ್ಬೇಡ. ನೀನು ಬುದ್ಧಿನ ಕಲ್ತಿದೀಯ, ಅದೇ ರೀತಿ ಸರಿಯಾಗಿ ರೆಡಿಯಾಗಿ ಆಫೀಸಿಗೆ ಹೋಗು. ನಿನ್ನ ಬಾಸಿಗೆ ನೀನು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆ ಕೇಳಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡು, ಅವ್ರು ನಿನ್ನ ಒಪ್ಕೋತಾರೆ. ಹೀಗೆ ಅವಳು ತಂದೆ ಕೊಟ್ಟ ಧೈರ್ಯದಿಂದ ಮತ್ತೆ ಆಫೀಸಿಗೆ ಹೋದ್ಲು ಹಾಸಿನಿ. ಹಾಸಿನಿಯಲ್ಲಾದ ಬದಲಾವಣೆಯನ್ನು ನೋಡಿ ಬೆನ್ನಿಲ ರಂಗಾರಾವ್ ತುಂಬಾನೇ ಸಂತೋಷಪಟ್ರು.